ಶಿಲ್ಪಾ ಸಿನಾಡ್ ಅವರು ಬಂದಿದ್ದಾರೆ, ಅವ್ರಿಗೂ ನಮ್ಮ ವೇದಿಕೆಗೆ ಸ್ವಾಗತ.
ಎಂಗೇಜ್ಮೆಂಟ್ ಇರೋದ್ರಿಂದ ನಾಲ್ಕುವರೆಗೆ ಫಸ್ಟ್ ನಿರ್ದೇಶಕರು ಮಾತಾಡಬೇಕಂತ ಕೇಳ್ಕೊಳ್ತೀನಿ.
ಯಾರ್ದು ಎಂಗೇಜ್ಮೆಂಟು? ಎಂಗೇಜ್ಮೆಂಟ್ ಯಾರ್ದು?
ಹಾಗೂ ಮಾಧ್ಯಮ ಮಿತ್ರರಿಗೆ ನನ್ನ ನಮಸ್ಕಾರಗಳು. ಇದು ಇವತ್ತು ಅವಳೆ ಕಾಂಚನ ಅನ್ನೋ ಸಿನಿಮಾದ ಒಂದು ಟ್ರೈಲರ್ ಲಾಂಚ್ ಮಾಡೋದು ಕಾರ್ಯಕ್ರಮ ಇಟ್ಕೊಂಡಿದ್ದೀನಿ. ಈ ಚಿತ್ರವನ್ನು ನಾನೇ ನಿರ್ದೇಶನ ಮಾಡಿ ಪ್ರೊಡ್ಯೂಸ್ ಮಾಡಿದ್ದೀನಿ. ಇದು ನನ್ನ ಹದಿನೆಂಟನೇ ಸಿನಿಮಾ ಅವಳೆ ಕಾಂಚನ ಅಂತ. ಇದರಲ್ಲಿ ಆಲ್ಮೋಸ್ಟ್ ಎಲ್ಲ ಹೊಸ ಕಲಾವಿದರಿದ್ದಾರೆ. ಇದರಲ್ಲಿ ಅಪೂರ್ವ ಅವರು ನಮ್ಮ ಸೀನಿಯರ್ ಆರ್ಟಿಸ್ಟ್ ಇದ್ದರು, ಅವರು ಬರಬೇಕಾಗಿತ್ತು, ಬರಲಿಲ್ಲ. ವೇದಿಕೆಗೂ ಕೂಡ ಕೆಲವರೆಲ್ಲ ಬರಬೇಕಾಗಿತ್ತು. ನಮ್ಮ ಚೇಂಬರಲ್ಲಿ ಇವತ್ತೇ ಮೀಟಿಂಗ್ ಇರೋದ್ರಿಂದ ಕೆಲವರೆಲ್ಲ ಬರೋಕ್ಕಾಗಲಿಲ್ಲ, ಹಾಗಾಗಿ ಕ್ಷಮೆ ಇರಲಿ. ಅವಳೆ ಕಾಂಚನ ಒಂದು ಒಂದು ಸಾಂಸಾರಿಕ ಚಿತ್ರ ಇದು. ಇದರಲ್ಲಿ ಲವ್ ಸೆಂಟಿಮೆಂಟು, ಕೆಲವು ಫ್ಯಾಮಿಲಿ ಇದಕ್ಕೆ ಸಂಬಂಧಪಟ್ಟಂಗೆ ಒಂದು ಫ್ಯಾಮಿಲಿ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಒಂದು ವಾದ ವಿವಾದಗಳು ನಡೀತದೆ ಫ್ಯಾಮಿಲಿನಲ್ಲಿ, ಸಂಸಾರದಲ್ಲಿ. ಒಂದು ಎರಡು ಫ್ಯಾಮಿಲಿ ಇರುತ್ತೆ ಒಂದು ಊರಿನಲ್ಲಿ. ಒಬ್ಬ ಯಜ ಊರ ಗೌಡನ ಮಗ ಇನ್ನೊಬ್ಬ ಊರ ಗೌಡನ ಮಗಳನ್ನ ಲವ್ ಮಾಡ್ತಿರ್ತಾನೆ. ಅದು ಇವ್ರಿಗೆ ಅವ್ರಿಗೆ ಇಷ್ಟ ಆಗಲ್ಲ, ಹಾಗಾಗಿ ವಿರೋಧ ಮಾಡ್ತಾರೆ. ಈ ವಿರೋಧಗಳ ನಡುವೆ ನಡೆಯುವಂಥ ಒಂದು ಕಥೆನೇ ಇದು ಅವಳೆ ಕಾಂಚನ ಅಂತ. ಮುಂದೆ ಏನಾಗುತ್ತೆ ಅನ್ನೋದು ಸಿನಿಮಾದಲ್ಲಿ ಹೇಳಬೇಕಾಗತ್ತೆ. Thank you sir.
ಇನ್ನು ಯಾರು ಇದ್ದಾರೆ ಸರ್ ಕಲಾವಿದರು ಆಗಿರ್ಬೋದು, ಶೂಟಿಂಗ್ ಎಲ್ಲೆಲ್ಲ ಆಯ್ತು?
Shooting Mandya ಸುತ್ತಮುತ್ತ ಮಾಡಿದ್ದೀನಿ ಪಿಕ್ಚರು. ಮಂಡ್ಯ, ಮೈಸೂರು, ಬನ್ನೂರು ಸುತ್ತಮುತ್ತ ಮಾಡಿದ್ದೀವಿ. ಒಂದು ಇಪ್ಪತ್ತಾರು ದಿನ ಶೂಟಿಂಗ್ ಮಾಡಿದ್ದೀವಿ. ಒಂದೇ ಶೆಡ್ಯೂಲು ಶೂಟಿಂಗ್ ಮುಗಿಸಿದ್ದೀನಿ. ಇದರಲ್ಲಿ ಭೀಮಣ್ಣ ನಾಯಕ್ ಅಂತ ಇವರು ಮೇಯ್ನು ವಿಲನ್ ಪಾತ್ರ ಮಾಡಿದ್ದಾರೆ. ಜನಾರ್ದನ್ ಅಂತ ಹೀರೋ ಮಾಡಿದ್ದಾರೆ ಇವರು. ಮತ್ತು ಪ್ರಿಯಾ ನಾಗಣ್ಣ ಅಂತ ಅವರು ಹೀರೋಯಿನ್ ಮಾಡಿದ್ದಾರೆ. ಮತ್ತು ನಿತ್ಯಾ ಅಂತ ಅವರು ಒಂದು ಸಪೋರ್ಟಿಂಗ್ ಕ್ಯಾರೆಕ್ಟರ್ ಮಾಡಿದ್ದಾರೆ. ಮತ್ತು ಹರಿಣಿ ಅಂತ ಆ ಕಡೆ ಲಾಸ್ಟಲ್ಲಿರೋರು, ಅವರು ಸೆಕೆಂಡ್ ಹೀರೋಯಿನ್ ಮಾಡಿದ್ದಾರೆ. ಇದರ ಮಧ್ಯ ನಮ್ಮ ಮಂಡ್ಯದವರೇ ಶಂಕರೇಗೌಡ ಅಂದ್ಬಿಟ್ಟು, ಅಣ್ಣ ಎಲ್ಲಿದ್ದೀರಿ ಶಂಕರಣ್ಣ? ಒಂದು ವಿಷಯ ಮೇಡ, ಶಂಕರಣ್ಣ ಅಂದ್ಬಿಟ್ಟು ಅವರು ನಮ್ಮ ಸೀನಿಯರ್ ಮಂಡ್ಯದಲ್ಲಿ. ಅವರು ತಿಥಿ ಸಿನಿಮಾದಲ್ಲೆಲ್ಲ ಆ್ಯಕ್ಟ್ ಮಾಡಿದರು. ತಿಥಿ ಸಿನಿಮಾ ಕೆಲವು ಸಿನಿಮಾಗಳೆಲ್ಲ ಮಾಡಿದ್ದಾರೆ. ಅವರು ಸೀನಿಯರು, ಅವರು ಇದ್ದಾರೆ. ಮತ್ತು ರಂಗಸ್ವಾಮಿ ಅವರು ಅಂತ ಬನ್ನೂರು ಇದ್ದಾರೆ, ನಮ್ಮ ರಂಗಸ್ವಾಮಿ ಅವರು ಹಿಂದೆ ಇದ್ದಾರೆ ಅವರು. ಎಲ್ಲರೂ ಟೋಟಲಾಗಿ ನಮ್ಮದು ಒಂದು ಟೀಮ್ ಇದೆ, ಹಾಗಾಗಿ ಎಲ್ಲ ನಾವು ಟೀಮೆಲ್ಲ ಸೇರಿಕೊಂಡು ಈ ಪಿಕ್ಚರ್ ಮಾಡಿದ್ದೀವಿ.
ಮ್ಯೂಸಿಕ್ ಡೈರೆಕ್ಟರ್ ಕುಮಾರಸ್ವಾಮಿ ಅಂತ ಅವರು ಇದ್ದಾರೆ. ಕುಮಾರಸ್ವಾಮಿ ಅವರಿದ್ದಾರೆ ಸರ್. ಹಾಡಿಲ್ಲ ಸರ್, ಫೈಟ್ ಇದೆ, ಫೈಟ್ ಇದೆ, ಹಾಡಿ ಹಾಡಿಲ್ಲ. ಮರ್ಡ್ರು, ಆರ್ ಆರು ಎಲ್ಲ ಇದೆ ಸಿನಿಮಾದಲ್ಲಿ. ರಿಲೀಸು ಏಪ್ರಿಲಲ್ಲಿ ಮಾಡಬೇಕಂತ ಪ್ಲಾನ್ ಮಾಡ್ತಾಯಿದ್ದೀವಿ sir. Thank you sir.
ವೇದಿಕೆ ಮೇಲೆ ಇರತಕ್ಕಂಥ ಎಲ್ಲ ಹಿರಿಯ ಕಲಾವಿದರಿಗೆ ಮತ್ತು ಎಲ್ಲ ನನ್ನ ಸ್ನೇಹಿತ ಬಳಗದವರಿಗೆ, ಮುಂದೆ ಕುಂತಿರ್ತಕ್ಕಂಥ ಎಲ್ಲ ಪತ್ರಿಕೆ ಮಾಧ್ಯಮದ ಸ್ನೇಹಿತರಿಗೆ, ಸಿನಿಮಾ ಇದನ್ನು ನಾವು ನಾಗರಾಜಣ್ಣವರು ಹೇಳ್ದಂಗೆ ನನ್ನ ಕೆರಿಯರಲ್ಲಿ ಏಳನೇ ಸಿನಿಮಾ. ನಾನು ನಾಗರಾಜಣ್ಣ ಫಸ್ಟು ಯಾರು ಅವಳಂತ, ನಾನು ಒಂದು ಹಳ್ಳಿ ಊರಲ್ಲಿ ಹುಟ್ಟಿ ನಮಗೆ ಯಾವುದು ಸಿನಿಮಾ ಗಾಳಿ ಗಂಧ ಏನು ಗೊತ್ತಿರಲಿಲ್ಲ. ನಮ್ಮನ್ನು ತಂದು ಯಾರವಳು ಅನ್ನೋ ಸಿನಿಮಾದಲ್ಲಿ ಪ್ರಮೋದ್ ಸರು ನಾವು ಎಲ್ಲ ಹೀರೋ ಆಗಿ ಕ್ಯಾರೆಕ್ಟರ್ನ ಮಾಡಿಸಿದ್ರು. ನಂತರ ಅವ್ರದ್ದು ನಮ್ಮದು ಸ್ನೇಹ ಬೆಳೀತಾ ಬಂತು. ಆದಮೇಲೆ ಹಾರ್ ಆಶೆ ಅಂತ ಮಾಸ್ಟ್ರು ಥ್ರಿಲ್ಲರ್ ಮಂಜೂರ್ ಸರ್ ಜೊತೆಗೆ ನನಗೂ ಕೂಡ ಒಳ್ಳೆಯ ಕ್ಯಾರೆಕ್ಟರ್ನ ಕೊಟ್ಟರು ನಾಗರಾಜಣ್ಣ. ಅಲ್ಲಿ ಒಂದು ಸಂಬಂಧ ಬೆಳೆದು ಅವರು ನಾವು ಕೂಡ ಈಗ ಸಂಬಂಧಿಕರಾಗಿದ್ದೀವಿ. ನಮ್ಮ ಜೀವನ ಹೆಂಗಂತಂದ್ರೆ ಹನುಮಗೌಡ ಅಂತೇಳಿ ನಮ್ಮ ಹುಡುಗ, ನಮ್ಮ ಮಸ್ಕಿ ತಾಲೂಕಿನವರು, ಅವರು ನನ್ನ ಸಹಪಾಠಿಯಾಗಿ ಇಲ್ಲಿ ಕೆಲಸ ಮಾಡಿದ್ದಾರೆ ಸಿನಿಮಾದಲ್ಲಿ. ನಮಗೂ ಯಾವುದು ಅಕ್ಷರ ಜ್ಞಾನ ಕೂಡ ಇಲ್ಲ. ನಮ್ಮ ಸರ್ ಹೇಳಿದ್ರು, ನೀವು ವಜ್ರಮುನಿ ಥರನ ನಿಮ್ಮ ವಾಯ್ಸ್ ಕೇಳ್ತಾ ಇದೆ ಅಂತ. ನಿಜವಾಗ್ಲೂ ಸರ್ ತಮ್ಮ ಆಶೀರ್ವಾದ ನಮ್ಮ ಮೇಲೆ ಇರಲಿ. ಒಂದು ಅಕ್ಷರ ಕೂಡ ನಂದು ಶಾಲೆಯಲ್ಲಿ ನೋಂದಣಿ ಆಗಿಲ್ಲ, ಓದು ಬರ ಏನೂ ಬರಲ್ಲ. ಆದರೂ ಕೂಡ ನಾನು ಏಳು ಸಿನಿಮಾದಲ್ಲಿ ಅಭಿನಯ ಮಾಡಿದ್ದೀನಿ ಅಂದ್ರೆ ಶ್ರೀ ಆಂಜನೇಯ ತಾತ ಅವ್ರು ನಮ್ಮ ತಂದೆಯವರು, ಅವ್ರ ಆಶೀರ್ವಾದ ಮತ್ತೆ ನಿಮ್ಮಂಥ ಎಲ್ಲ ಹಿರಿಯ ಹಿರಿಯರು ಆಶೀರ್ವಾದ ನನ್ನ ಮೇಲೆ ಇರಲಿ. ನಾನು ಮುಂದೆ ಇದೇ ಜೀವನ ಚೆನ್ನಾಗಿದ್ರೆ ನಾನು ಒಳ್ಳೆ ಸಿನಿಮಾದಲ್ಲಿ ಅಭಿನಯ ಮಾಡಕ್ಕೆ ಇಷ್ಟಪಡ್ತೀನಿ ಅಂತ ಹೇಳ್ತೀನಿ. ಸಿನಿಮಾ ಅಂತಂದ್ರೆ ತಮಗ್ ಗೊತ್ತಿರಂಗೆ, ಈ ಯಾಕಂದ್ರೆ ಹಿರಿಯರಿಗೆ ಗೊತ್ತಿದೆ ಸಿನಿಮಾ ಇವತ್ತು ಯಾವ ಪರಿಸ್ಥಿತಿಯಲ್ಲಿ ಇದೀವಿ ಅಂತಂದ್ರೆ ಭಾಳ ಕಷ್ಟ ಆಗಿದೆ. ಸೋಷಿಯಲ್ ಮೀಡಿಯಾ ಮತ್ತೆ ಯೂಟ್ಯೂಬ್ ಚಾನಲ್ಲು, ಈಗ ರೀಲ್ಸು, ಬೆಳಕರದ್ರಾಗ ಯಾರಾದ್ರೂ ಒಬ್ರು ಒಂದು ಮೊಬೈಲಲ್ಲಿ ಏನಾದ್ರೂ ಹಾಕ್ಬಿಟ್ರೆ ಬೆಳಕರಷ್ಟಿಗೆ ಸ್ಟಾರ್ ಆಗ್ತಾರೆ. ನಾಗರಾಜಣ್ಣವ್ರು ಹೇಳಿದ್ರು ಹದಿನೆಂಟನೇ ಸಿನಿಮಾ ಇವತ್ತಿಗೂ ಕೂಡ ಆ ಜಂಬ ಕೂಡ ಇಲ್ಲ, ಆ ಹಾಮು ಇಲ್ಲ. ಇವತ್ತಿಗೂ ಸಿಂಪಲ್ ಆಗಿ ಇರ್ತಕ್ಕಂಥ ಮನುಷ್ಯ ಹದಿನೆಂಟು ಸಿನಿಮಾ ಡೈರೆಕ್ಷನ್ ಮಾಡಿದ್ದಾರೆ. ಹಾಗಾಗಿ ಪ್ರತಿನಿತ್ಯ ಸಿನಿಮಾನೇ ಉಸಿರು, ಸಿನಿಮಾನೇ ಜೀವನ ಅಂತ ನಡ್ಕೊಂಡಿರೋರಿಗೆ ಆ ಭಗವಂತ ಯಾವತ್ತೂ ಕೂಡ ಕೈ ಬಿಡೋದಿಲ್ಲ, ಕೈ ಇಟ್ಟೇ ಇಡ್ತೇನೆ ಅನ್ನೋದೊಂದು ಆಸೆ ಇದೆ. ಎಲ್ಲರೂ ಕೂಡ ನಾಗರಾಜಣ್ಣ ನಾವು ಕೂಡ ತಮಗೆ ಸಪೋರ್ಟ್ ಆಗಿ ಇದ್ದೇ ಇರ್ತೀವಿ. ಸಿನಿಮಾಕ್ಕೆ ಒಳ್ಳೇದಾಗ್ಲಿ, ಮುಂದೆ ಯಶಸ್ವಿ ಕಾಣಲಿ, ಹಲವಾರು ಸಿನಿಮಾ ಮಾಡೋಂಥ ಅವಕಾಶ ನಿಮಗೆ ಬರಲಿ ಅಂತೇಳಿ ಮಾತಾಡಲು ಈ ಅವಕಾಶ ಮಾಡಿಕೊಟ್ಟು ತಮ್ಮೆಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತೀನಿ. ಏನಾದರೂ ತಪ್ಪು ಮಾತಾಡಿದ್ರೆ ಕ್ಷಮೆ ಇರಲಿ ಅಂತೇಳಿ ಹಿರಿಯರಲ್ಲಿ ಕೈ ಮುಗಿದು ವಿನಂತಿ ಮಾಡ್ತೀನಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಜನಾರ್ದನ್ ಅಂತ. ವೇದಿಕೆ ಮೇಲೆ ಆಸೀನರಾಗಿರುವಂತಹ ನನ್ನ ಎಲ್ಲ ಕಲಾ ಬಂಧುಗಳಿಗೂ ನನ್ನ ಮಾಧ್ಯಮ ಮಿತ್ರರಿಗೂ ಹೃತ್ಪೂರ್ವಕ ವಂದನೆಗಳು. ಈ ಸಿನಿಮಾದಲ್ಲಿ ಏನಂತಂದರೆ, ಅವಳೇ ಕಾಂಚನ ಸಿನಿಮಾದಲ್ಲಿ ನನಗೆ ಚಾನ್ಸ್ ಕೊಟ್ಟಿರುವಂತಹ ಡೈರೆಕ್ಟ್ರು ಮಂಡ್ಯ ನಾಗರಾಜ್ ಅವ್ರಿಗೆ ನನ್ನ ಹೃತ್ಪೂರ್ವಕ ವಂದನೆಗಳು. ಈ ಸಿನಿಮಾದಲ್ಲಿ ನನಗೆ ನಾಯಕ ನಟನಾಗಿ ಈ ಸಿನಿಮಾದಲ್ಲಿ ನನಗೆ ನಾಯಕ ನಟನಾಗಿ ಅಭಿನಯಿಸಿ ಅಭಿನಯಿಸುತ್ತಿದ್ದೇನೆ. ನಿಮ್ಮೆಲ್ಲರ ಸಹಕಾರ ಹೀಗೆ ಇರಲಿ ಎಂದು ಕೇಳಿಕೊಳ್ಳುತ್ತೇನೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಪ್ರಿಯಾ ನಾಗಣ್ಣ ಅಂತ. ಈ ಸಿನಿಮಾಲಿ ನನಗೆ ಮೊದಲು ಚಾನ್ಸ್ ಕೊಟ್ಟಿದ್ದು ಮಂಡ್ಯ ನಾಗರಾಜ್ ಸರು. ಇದಕ್ಕೂ ಮುಂಚೆ ನಾನು ತುಂಬ ಸಪೋರ್ಟಿಂಗ್ ಲೀಡಲ್ಲಿ ವರ್ಕ್ ಮಾಡಿದ್ದೆ, but as a heroine this is my first movie. ನನಗೆ ಈ ಕ್ಯಾರೆಕ್ಟರ್ ಸೂಟ್ ಆಗುತ್ತೆ, ಕ್ಯಾರೆಕ್ಟರ್ನ ನಾನು ಪ್ಲೇ ಮಾಡ್ತೀನಿ ಅಂತ ನನ್ನ ಮೇಲೆ ಒಂದು ನಂಬಿಕೆ ಇಟ್ಟು ಈ ಸಿನಿಮಾನ ನನ್ನ ಕೈ ಕೊಟ್ಟಿದ್ದಕ್ಕೆ thank you so much. ಇದು ಒಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಇರುವಂಥ ಸಿನಿಮಾ, ಪರಿವಾರ ಸಮೇತವಾಗಿ ಕೂತ್ಕೊಂಡು ನೋಡುವಂಥ ಸಿನಿಮಾ. ಅಂದರೆ ಎಲ್ಲ ಎಲ್ಲ ಟೈಪ್ಸ್ ಆಫ್ ಜಾನರ್ಸು ಇದರಲ್ಲಿದೆ. ಹಾರರ್ ಆಗಿರ್ಬೋದು ಅಥವಾ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ಗೆ ಏನೇನೆಲ್ಲ ಬೇಕು ಅದೆಲ್ಲ ಈ ಸಿನಿಮಾದಲ್ಲಿದೆ. ಸೊ ದಯವಿಟ್ಟು ಯಾರೂ ಮಿಸ್ ಮಾಡದೆ ಪರಿವಾರ ಸಮೇತವಾಗಿ ಥಿಯೇಟ್ರಲ್ಲಿ ಕೂತ್ಕೊಂಡು ಈ ಸಿನಿಮಾ ನೋಡಿ ಅಂತ ಕೇಳ್ಕೊತೀನಿ. Thank you.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಹರಿಣಿ ನಟರಾಜ್ ಅಂತ. ಆಲ್ರೆಡಿ ಮೂವಿ ಬಗ್ಗೆ ಎಲ್ಲರೂ ಹೇಳಾಗಿದೆ. ಏನು ಹೇಳಬೇಕಂತಂದರೆ, ಎಲ್ಲರೂ ಕನ್ನಡ ಫಿಲಮ್ನ ನೋಡಿ ಅಂತ ಕೇಳ್ಕೊತೀನಿ. ಏನಕ್ಕಂದರೆ ಇದು ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ನನಗೆ. ಲಾಸ್ಟ್ ಮಂತ್ ಒಂದು ಮೂವಿ ರಿಲೀಸ್ ಆಯಿತು. ನಮ್ಮ ಥಿಯೇಟರ್ ಕನ್ನಡ ಮೂವಿಯಲ್ಲಿ ಜನ ಇಲ್ಲ. ಪಕ್ಕದ ಫಿಲಮು ತೆಲುಗು ಮೂವಿ, ಎಷ್ಟು ಜನ ಇದ್ದಾರೆ ಅಂತಂದರೆ ಬೇಜಾರಾಗುತ್ತೆ ಅದೆಲ್ಲ ನೋಡೋದಕ್ಕೆ. ಸೊ ಎಲ್ಲರೂ ಕನ್ನಡ ಮೂವಿನ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನಮ್ಮದು ಹೊಸ ಟೀಮ್ ಇದೆ. ಹೊಸಬ್ರಿಗೆ ನೀವು ಸಪೋರ್ಟ್ ಮಾಡಿದ್ರೆ ನಾವು ಆಚೆ ಬರ್ಬೋದು, ಇನ್ನೂ ಚೆನ್ನಾಗಿ ಬೆಳಿಬೋದು. ಸೊ ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ. Thank you.
ನನ್ನ ಹೆಸರು ನಿತ್ಯಾ ಅಂತ. ನನ್ನ ಮೊದಲನೇ ಸಿನಿಮಾ ಮಾಡ್ತಾ ಇರೋದು. ಈ ಅವಕಾಶ ಮಾಡಿಕೊಟ್ಟಿರೋ ನಾಗರಾಜ್ ಸರ್ಗೆ ಮನ್ ಧನ್ಯವಾದಗಳು. ಎಲ್ಲರೂ ಸಿನಿಮಾ ಥಿಯೇಟ್ರಲ್ಲಿ ಕುತ್ಕೊಂಡು ನೋಡಿ, ನಮ್ಮನ್ನು ಬೆಳೆಸಿ. Thank you all.
ನಾನು ರಾಮಚಂದ್ರ ಕುಲಕರ್ಣಿ ಅಂತ, ಚಲನಚಿತ್ರ ವಿತರಕರು. ಅವಳಿ ಕಾಂಚನ ಒಂದು ಪತ್ರಿಕಾಗೋಷ್ಠಿಗೆ ಆಗಮಿಸಿದಂಥ ಎಲ್ಲ ಹಾಗೂ ಚಿತ್ರತಂಡಕ್ಕೂ ಹಾಗೂ ಇಡೀ ಮಾಧ್ಯಮಕ್ಕೂ ಹಾಗೂ ಇವತ್ತು ಎಲ್ಲ ಆಗಮಿಸಿದಂಥ ಎಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳು.
ನಮ್ಮ ಮಂಡ್ಯ ನಾಗರಾಜ್ ಅವರು ಇವತ್ತು ಹದಿನೆಂಟನೇ ಪಿಕ್ಚರ್ ಮಾಡಿದ್ದಾರೆ. ತುಂಬ ಸರಳ ವ್ಯಕ್ತಿ. ನಾವು ಸುಮಾರು ವರ್ಷಗಳಿಂದ ನೋಡ್ತಾ ಇದ್ದೇವೆ. ಅವರು ಹಿಂದಿನ ಪಿಕ್ಚರ್ ಕೂಡ ನಾವೇ ರಿಲೀಸ್ ಮಾಡಿದ್ದೇವೆ, ಅವಳೆ ರಹಸ್ಯ ಅಂತೇಳಿ. ಒಂದು ಒಂದು ಹಾರರ್ ಮೂವಿಯಿಂದ ಒಂದು ಸ್ವಲ್ಪ ಚೆನ್ನಾಗಿ ಹೋಯಿತು. ಅದೇ ರೀತಿ ಇದು ಒಂದು ಹಾರರ್ ಪಿಕ್ಚರ್ ಮಾಡಿದ್ದಾರೆ. ಕುಟುಂಬ ಸಮೇತವಾಗಿ ಒಂದು ನೋಡುವ ಕನ್ನಡ ಚಲನಚಿತ್ರ ಎಲ್ಲರೂ ನೋಡಬೇಕು. ಹಾಗೂ ಮಾಧ್ಯಮದ ಸಹಕಾರ ಈ ಚಿತ್ರತಂಡ ಮೇಲೆ ಇರಲಿ ಅಂಥೇಳಿ ನಾನು ಶುಭ ಹಾರೈಸುತ್ತಾ ಹಾಗೂ ಚಿತ್ರತಂಡಕ್ಕೆ ಇನ್ನೊಮ್ಮೆ ಶುಭ ಹಾರೈಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ.
ನನಗೆ ಸಿನಿಮಾದ ಇದು ಮೈಕ್ ನಡೀತಾ ಇದೆಯಾ? ನನಗೆ ಸಿನಿಮಾದ ಐವತ್ತು ವರ್ಷ ಆಗಲೂ ಹಾಗೆ ಹೀಗೆ ನನಗೆ ಸಿನಿಮಾದ ಐವತ್ತು ವರ್ಷದ ನಂಟಿರುವನು ನಾನು, ಆಯಿತಾ? ಈ ಸಿನಿಮಾ ಒಂದು ಹಾರರು ಮತ್ತು ಎಂಟರ್ಟೈನ್ಮೆಂಟ್ ಥರ ಕಾಣ್ತದೆ. ಅದಾದಮೇಲೆ ಮಂಡ್ಯ ನಾಗರಾಜರ ಹದಿನೆಂಟನೇ ಸಿನಿಮಾ. ಅವ್ರು ಮಂಡ್ಯದವರು, ಮಂಡ್ಯದವರು ಅಂದರೆ ಭಾಷೆ ಶೈಲಿಯೇ ಸಿನಿಮಾದಲ್ಲಿ ಚೆನ್ನಾಗಿ ಬಂದಿದೆ ಅಂತ ಕಾಣ್ತದೆ. ಈ ಈ ನಿಟ್ಟಿನಲ್ಲಿ ಈ ಸಿನಿಮಾಗೆ ಎಲ್ಲ ರೀತಿಯ ಯಶಸ್ಸು ಸಿಗಲಿ ಅಂತ ಹಾರೈಸ್ತೇನೆ.
ಮಿತ್ರರಿಗೂ ಹಾಗೂ ವೇದಿಕೆಯಲ್ಲಿ ಆಸೀನರಾದಂಥ ಎಲ್ಲ ಕಾಂಚನ ಚಿತ್ರದ ತಂಡಕ್ಕೂ, ಹಾಗೆ ನಮ್ಮ ಜೊತೆ ಇವತ್ತು ತುಂಬ ಖುಷಿ ಏನು ಅಂದರೆ ಹಿರಿಯ ಪತ್ರಕರ್ತರ ಜೊತೆ ಕೂತ್ಕೊಂಡಿದ್ವಿ, ಪಕ್ಕದಲ್ಲಿ ಹಿರಿಯ ನಿರ್ಮಾಪಕರು ಶಿಲ್ಪ ಶ್ರೀನಾಥ್ ಕೂತ್ಕೊಂಡಿದ್ದಾರೆ, ಎಲ್ಲರ ಜೊತೆ ನಾವು ವೇದಿಕೆಯನ್ನು ಹಂಚಿಕೊಂಡಿದ್ವಿ. ತುಂಬ ಸಂತೋಷ ಆಗ್ತಿದೆ. ನನಗೆ ಮಂಡ್ಯ ನಾಗರಾಜ್ ಅವರು ನೆನಪಾಗೋದು ಒಂದು ತರ್ಟಿ ಫೈವ್ ಇಯರ್ಸ್ ಹಿಂದೆ ಕತೆ ಅದು. ಅವರು ನಮ್ಮೂರ ರಾಮಾಯಣ ಸಿನಿಮಾ ಮಾಡುವ ಸಂದರ್ಭ, ಸಂತೋಷ್ ಹೋಟ್ಲ್ ಕೆಳಗೆ ಅವರೊಂದು ಯೂನಿಟ್ ಇಟ್ಕೊಂಡು ಸಿನಿಮಾಕ್ಕೆ ಅವಾಗ ಮ ಆ ಸಂದರ್ಭದಲ್ಲಿ ಮಂಡ್ಯದಿಂದ ಬಂದು ಸಿನಿಮಾನೇ ಜೀವನ ಅಂತ ಆವತ್ತಿನಿಂದ ಇವತ್ತಿನವರೆಗೆ ಮಂಡ್ಯ ನಾಗರಾಜ್ ನಾನು ಏನು ನೋಡ್ತಾ ಇದ್ದೀನಿ, ಒಂದು ಚೂರು ಬದಲಾವಣೆ ಇಲ್ಲ, ಅವರ ವ್ಯಕ್ತಿತ್ವದಲ್ಲಿಲ್ಲ, ಅವರ ಬಾಡಿಯಲ್ಲೂ ಇಲ್ಲ, ಆಮೇಲೆ ಜೇಬಲ್ಲೂ ಇಲ್ಲ, ಎಲ್ಲೂ ಇಲ್ಲ. ಆದರೆ ಆವತ್ತಿಂದ ಇವತ್ತಿನವರೆಗೂ ಅವ್ರು ನೋಡುವಾಗ ನನಗೊಂದು ಖುಷಿ ಆಗೋದು ಏನಂದರೆ, ಸಿನಿಮಾ ಓಡುತ್ತೋ ಬಿಡುತ್ತೋ, ಜನರು ಗೆಲ್ಲಿಸ್ತಾರೋ ಇಲ್ವಾ ಅದು ಗೊತ್ತಿಲ್ಲ ಅವರಿಗೆ, ಬಟ್ ನಾನು ನಿರಂತರವಾಗಿ ಸಿನಿಮಾವನ್ನು ಮಾಡಬೇಕು ಅಂತ ಹಠ ತೊಟ್ಟು ಸಿನಿಮಾ ಮಾಡ್ತಾರಲ್ಲ, ಅದಕ್ಕೆ ನಾವು ಅವ್ರನ್ನ ಅಭಿನಂದಿಸಲೇಬೇಕು. ಆಮೇಲೆ ಸಿನಿಮಾ ಸಿನಿಮಾ ಯಾವುದೇ ಸ್ವಾರ್ಥ ಇಲ್ಲದೆ, ಅಂದರೆ ಕೆಲವರು ಸಿನಿಮಾ ಒಂದೊಂದು ಉದ್ದೇಶಕ್ಕೋಸ್ಕರ ಮಾಡ್ತಾರೆ. ಅವರ ನಲ್ವತ್ತು ವರ್ಷ ಜರ್ನಿ ಅಂತ ನಾನು ಅನ್ಕೋತೀನಿ ನಾನು, ಸಿನಿಮಾದು ಜಾಸ್ತಿನೇ ಆಗಿದೆ, ಹದಿನೆಂಟು ಸಿನಿಮಾ ಮಾಡಿದ್ದಾರೆ. ಬಟ್ ಒಂದಲ್ಲ ಒಂದು ಸಿನಿಮಾವನ್ನು ಅವ್ರು ಮಾಡ್ಕೊಂಡು ಹೋಗುವಾಗ ಸಿನಿಮಾದಲ್ಲಿ ಏನಾದರೂ ಪ್ರತಿಫಲ ಸಿಗಲೇಬೇಕು. ಪ್ರತಿಫಲ ಸಿಗುವಾಗ ಆಗಬೇಕಾದ್ರೆ ಪ್ರೇಕ್ಷಕರು ಸಿನಿಮಾವನ್ನು ನೋಡಬೇಕು, ಸಿನಿಮಾವನ್ನು ಗೆಲ್ಲಿಸಬೇಕು. ಆವಾಗ ಮಂಡ್ಯ ನಾಗರಾಜ್ ಅವರು ಅವ್ರು ಎಷ್ಟೇ ಯಶಸ್ಸು ಸಿಕ್ಕಿದ್ರು ಕೂಡ ವ್ಯಕ್ತಿತ್ವ ಬದಲಾಗಲ್ಲ ಅವ್ರದ್ದು, ಹೀಗೇನೆ ಇರ್ತಾರೆ. ಆದರೆ ಒಳ್ಳೆ ಒಳ್ಳೆ ಸಿನಿಮಾಗಳು ಇನ್ನಷ್ಟು ಬರುತ್ತೆ ಅನ್ನೋ ಒಂದು ಅಭಿಪ್ರಾಯ ನಂದು.
ಹಾಗೆ ನನಗೆ ಇವತ್ತು ಸಿನಿಮಾ ಟೈಟ್ಲ್ ನೋಡಿದಾಗ ನನಗೆ ಅನಿಸಿದ್ದು, ಶಂಕರ್ ನಾಗ್ ಸರ್ ಅಭಿನಯ ಮಾಡಿದಂಥ ಸಿ ಬಿ ಶಂಕರು, ನಾವು ಪ್ರಾರಂಭದಲ್ಲಿ ಹೆಜ್ಜೆ ಇಟ್ಟ ಆ ಸಿನಿಮಾ ಅದು, ಆ ಕಾಂಚನ ಸಾಂಗ್ ನನಗೆ ನೆನ್ ನೆನಪಾಗ್ತಾ ಇದೆ. ಒಂದು ಅವಳೇ ಕಾಂಚನ ಸಿನಿಮಾ ಟೈಟ್ಲ್ ಅಂತೂ ತುಂಬ ಚೆನ್ನಾಗಿದೆ. ಅದ್ರ ಜೊತೆಗೆ ಫ್ಯಾಮಿಲಿ ಸೆಂಟಿಮೆಂಟ್ ಹೇಳಿದ್ದಾರೆ, ಫ್ಯಾಮಿಲಿ ಸೆಂಟಿಮೆಂಟ್ ಜೊತೆ ಹಾರರ್ ಟಚ್ಚನ್ನು ಇಟ್ಕೊಂಡಿದ್ದಾರೆ. ಅದ್ರ ಜೊತೆಗೆ ಹೊಸ ಪ್ರತಿಭೆಗಳಿಗೆ ಅವಕಾಶ ಕೊಟ್ಟಿದ್ದಾರೆ. ಅವ್ರ ಜೊತೆ ಇರುವಂಥ ಒಂದು ಮೂರ್ನಾಲ್ಕು ಜನ ಓಲ್ಡ್ ಆರ್ಟಿಸ್ಟ್ಗಳನ್ನ ಬಿಟ್ಟರೆ ಬಾಕಿ ಹೊಸ ಕಲಾವಿದರನ್ನ ಹಾಕೊಂಡು ಸಿನಿಮಾ ಮಾಡಿದ್ದಾರೆ. ಅದರಿಂದ ಮಂಡ್ಯ ನಾಗರಾಜ್ ಅವರು ನಮ್ಮ ಕರ್ನಾಟಕ ಚಲನಚಿತ್ರ ನಿರ್ದೇಶಕರ ಸಂಘದ ಉಪಸಮಿತಿ ಸದಸ್ಯರೂ ಕೂಡ ಹೌದು. ಆದ್ರಿಂದ ಅವರು ಮಾಡುವಂಥ ಈ ಸಿನಿಮಾಕ್ಕೆ ಎಲ್ಲ ಮಾಧ್ಯಮ ಮಿತ್ರರಿಂದ ಹಾಗೂ ಎಲ್ಲ ಪ್ರೇಕ್ಷಕರಿಂದ ಅವರಿಗೆ ಸಪೋರ್ಟ್ ಸಿಗಬೇಕು, ಅವರ ಸಿನಿಮಾಕ್ಕೆ ಯಶಸ್ವಿ ಸಿಗಲಿ, ಯಶಸ್ವಿ ಆಗಲಿ ಅಂತ ಹೇಳುತ್ತಾ, ಹಾಗೆ ಅವರ ಚಿತ್ರತಂಡಕ್ಕೂ ಶುಭವಾಗಲಿ ಅಂತ ಹಾರೈಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ.
ನಮ್ಮ ಮಂಡ್ಯ ನಾಗರಾಜು ನಮಗೆ ತುಂಬ ಹಳಬರು. ನಮ್ಮ ಚೇಂಬರಲ್ಲಿ ಏನಿದ್ದೀರೋ ನಮ್ಮ ಜೊತೆಗಿರ್ತಾರೆ. ಅವರು ಸುಖ ದುಃಖದಲ್ಲಿ ನಾವು ಭಾಗಿಯಾಗಬೇಕು. ಅವಳೇ ಕಾಂಚನ, ಅವ್ರಿಗೆ ಕಾಂಚನ ಚೆನ್ನಾಗಿ ಹರಿದು ಬರಲಿ. ಹದಿನೆಂಟು ಸಿನಿಮಾ ಮಾಡೋದು ಏನು ಸುಮ್ಮನೆ ಅಲ್ಲ, ನೂರ ಎಂಬತ್ತು ಮದುವೆ ಮಾಡ್ದಂಗೆ ಹದಿನೆಂಟು ಸಿನಿಮಾ ಮಾಡಿದ್ದಾರೆ. ಒಂದು ಸಿನಿಮಾ ಒಂದು ಹತ್ತು ಹದಿನೈದು ಮದುವೆ ಮಾಡ್ದಂಗೆ ಇರುತ್ತೆ. ಆ ಥರ ಜನಕ್ಕೆ ಊಟ, ತಿಂಡಿ, ಕಾಫಿ, ಅವ್ರು ಹೋಗಿ ಬರೋಕ್ಕೆ ದುಡ್ಡು, ಕನ್ವೀನಿಯನ್ಸು, ಅವ್ರ ಬಟ್ಟೆ, ವೇಷಭೂಷಣ, ಮೇಕಪ್ಪು. ಒಂದು ಮದುವೆಲಿ ಮೇಕಪ್ ಮಾಡೋಕ್ಕೆ ಸುಸ್ತಾಗ್ಬಿಡ್ತೀರಿ ನಾವು ಮೇಕಪ್ ಕರ್ಕೊಂಬಂದು. ಇವರು ಆ ಥರ ಹದಿನೆಂಟು ಪಿಕ್ಚರ್ ಮಾಡಿದ್ದಾರೆ. ಅವ್ರಿಗೆ ಕಲಾದೇವಿ ಎಲ್ಲ ಕೌಂಟ್ ಮಾಡಿ ಒಟ್ಟಿಗೆ ಬರ್ತದೆ. ಈಗ ಇಂಡಸ್ಟ್ರಿಗೆ ಒಂದು ಎರಡು ಮೂರು ತಿಂಗಳಿಂದ ನಮ್ಮ ಕನ್ನಡ ಚಿತ್ರೋದ್ಯಮಕ್ಕೆ ಒಂದು ಸ್ವಲ್ಪ ಯಾವುದೋ ಒಂದು ಅಂಶ ಬಂದಿದೆ. ತಿರ್ಗಾ ಇದು ಆವಾಗ ಆವಾಗ ಮಾಮೂಲು. ನಾನು ಎಪ್ಪತ್ತಾರನೇ ಇಸ್ವಿಯಿಂದ ಇಂಡಸ್ಟ್ರೀಲಿದ್ದೀನಿ. ಈ ಥರ ಆಗುತ್ತೆ ಆವಾಗವಾಗ, ಈ ಕರೋನಾ ಅವೆಲ್ಲ ಬಂದಂಗೆ. ಬಟ್ ನಾವು ಭರವಸೆ ಕಳ್ಕೊಂಡಿರ, ವೆಯ್ಟ್ ಮಾಡಿ. ಈಗ ನೋಡಿ, ನಮ್ಮ ಕಾಲದಲ್ಲಿ ಬರೀ ಥಿಯೇಟ್ರೇ, ಥಿಯೇಟ್ರಲ್ಲೇ ದುಡ್ಡು ಬರ್ತಾಯಿತ್ತು. ನಾವು ಥಿಯೇಟ್ರನ್ನೇ ದೇವಸ್ಥಾನ ಅಂತ ದೇವಸ್ಥಾನಕ್ಕೆ ಕೈ ಥಿಯೇಟ್ರ್ ಕೈ ಮುಗಿತಾ ಇದ್ರಿ. ಎಲ್ಲಪ್ಪ ದೇವಸ್ಥಾನ ಕಾಣ್ತಾ ಇಲ್ಲ ಅಂದರೆ, ಇಲ್ಲಪ್ಪ ಥಿಯೇಟ್ರ್ ದೇವಸ್ಥಾನ, ನಾವು ಸಿನಿಮಾದವರು ಅಂತ ಇದ್ರಿ. ಆಮೇಲೆ ಹಂಗೆ ಆಡಿಯೋ ಶುರುವಾಯಿತು, ಆಡಿಯೋ ಸ್ವಲ್ಪ ದುಡ್ಡು ಬಂತು. ಆಮೇಲೆ ಈ ಟಿ ವಿ, ಟಿ ವಿಗೆ ಹಾಕೋರು, ಟಿ ವಿ ಬಂತು. ಆಮೇಲೆ ಫ ಇದಕ್ಕೆ ಅದಕ್ಕೆ ಅದು ಇದರಲ್ಲಿ ಹಾಕೋರು ಮಧ್ಯದಲ್ಲಿ ಮಡ್ರಾ ಡೆಲ್ಲಿಲಿ. ಆವಾಗ ಸ್ವಲ್ಪ ದುಡ್ಡು ಬರೋಕ್ಕೆ ಶುರುವಾಯಿತು. ಆಮೇಲೆ ಈ ವಿಡಿಯೋದು ಅವೆಲ್ಲ ಈ ಥರ ಒಂದೊಂದೇ ಬಂತು. ಆಮೇಲೆ ಈಗ ನೋಡ್ತೀರಿ ಆ satellite, mobile, O T T ಬೇಜಾನ್ ದುಡ್ಡು ಬರ್ತದೆ. ಬಟ್ ಆಗ ನಾವೆಲ್ಲ ಕಳ್ಕೊಂಬಿಟ್ರಿ, ಆ ರೈಟ್ಸ್ ಎಲ್ಲ ಕೊಟ್ಬಿಟ್ಟಿದ್ರಿ. ಅದಕ್ಕೆ ಪ್ರೊಡ್ಯೂಸರ್ಸ್ಗೆ ಒಂದು ಕಿವಿ ಮಾತು ಏನು ಹೇಳ್ತೀನಿ ಅಂದರೆ, ಒಂದೊಂದೇ ಕೊಡಿ, ಒಂದೊಂದೇ ಕೊಡಿ, ಒಂದೊಂದು ಇಟ್ಕೊಂಡಿರಿ, ಒಂದು ಲಾಕ್ ಮಾಡ್ಕೊಳ್ಳಿ. ಹೇಳ ಯಾವಾಗ ಏನು ಬರುತ್ತೆ ಹೇಳೋಕ್ಕಾಗಲ್ಲ. ಆಮೇಲೆ ಇದು ಟೆಂಪ್ರರಿ. ಇದು ಎಲ್ಲ ಪಿಕ್ಚರ್ಗಳು ನೋಡಿ, ಆ ಕಾಲದಲ್ಲಿ ನಮ್ಮ ಒಂದು ಮೊಟ್ಟೆಯ ಕತೆ ಅಂತ ಅತಿ ಕಮ್ಮಿ ಬಡ್ಜೆಟ್ಟು ಕೋಟ್ಯಾಂತರ ರೂಪಾಯಿ ವ್ಯಾಪಾರ ಆಯಿತು. ನಮ್ಮ ಕಾಲದಲ್ಲಿ ರಣಜಿತ ಅಂತ ನಮ್ಮ ಕೆ ವಿ ಜಯರಾಮರು ಮಾಡೋರು. ಚಿಕ್ಕ ಚಿಕ್ಕ ಪಿಕ್ಚರ್ಗಳು ಗೆದ್ದಿದೆ, ಬರೀ ದೊಡ್ಡ ಪಿಕ್ಚರ್ನ ಉದ್ಯಮ ಉಳಿ ಉಳಿದಿಲ್ಲ, ಚಿಕ್ಕ ಚಿಕ್ಕ ಪಿಕ್ಚರ್ಗಳಿಂದ ಉದ್ಯಮ ಉಳಿತದೆ. ಸ್ವಲ್ಪ ಪೇಷನ್ಸಲ್ಲಿ. ಆಮೇಲೆ ಜನ ಬರ್ತಿಲ್ಲ ಅಂತ ನಾವು ಇದು ಮಾಡೋಕ್ಕಾಗಲ್ಲ, ಬರ್ತಾರೆ ಜನ. ಮೊದಲಿಗಿಂತ ಜನ ಸಿನಿಮಾ ನೋಡ್ತಾವ್ರೆ. ಬಟ್ ಎಲ್ಲಿ ನೋಡ್ತಾವ್ರೆ? ಓ ಟಿ ಟಿಲಿ, ಮೊಬೈಲಲ್ಲಿ. ಆಮೇಲೆ ಜನ ಹೆಂಗೆ ಗೊತ್ತಾ, ಸ್ವಲ್ಪ ದಿವಸ ಒಂದರಿಂದ ಬೀಳ್ತಾರೆ, ಆಮೇಲೆ ಅದನ್ನು ಬಿಟ್ಬಿಡ್ತಾರೆ. ಅದು ಒಂದು ಕಾಲ ಬರ್ತದೆ ನೋಡಿ, ಮೊಬೈಲಲ್ಲಿ ನೋಡಲ್ಲ, ಬೇಜಾರಾಗ್ಬಿಡ್ತಾರೆ. ಆವತ್ತು ತಿರ್ಗಾ ಥಿಯೇಟ್ರಿಗೆ ಬರ್ತಾರೆ. ಈಗಲೂ ಚೆನ್ನಾಗಿ ಟಾಕ್ ಬಂದಮೇಲೆ ಥಿಯೇಟ್ರಿಗೆ ಬರ್ತಾರೆ. ಈಗ ಆವಾಗ ನಮ್ಗೆ ಅರವತ್ತು ಪೈಸಾ ಕೊಟ್ಬಿಟ್ರೆ, ಐವತ್ತು ಪೈಸಾ ಕೊಟ್ಬಿಟ್ರೆ ಪಿಕ್ಚರು, ಇವತ್ತು ಐನೂರು ರೂಪಾಯಿ ಬೇಕು ಒಂದು ಪಿಕ್ಚರ್ಗೆ. ಹಂಗೆ ಎಲ್ಲ ಕಾಲ ಬರ್ತದೆ. ನಮ್ಮ ನಾಗರಾಜ್ಗೆ ಒಳ್ಳೇದಾಗಲಿ. ವೇದಿಕೆ ಮೇಲೆ ಇರೋರೆಲ್ಲರೂ ನಮಗೆ ನಮ್ಮ ವಜ್ರಮುನಿ ಅಣ್ಣ ಅವರೆಲ್ಲ ಚೆನ್ನಾಗಿ ಇದು ಮಾಡ್ಯಾರೆ. ಹೀರೋ ಅವರು ಹೀರೋ ಅವರು ಇನ್ನೂ ಇದಾಗಲಿ, ಅವ್ರು ಹತ್ತಾರು ಪಿಕ್ಚರ್ ಮಾಡಿ ಅವ್ರಿಗೆ ಒಳ್ಳೇದಾಗಲಿ. ಹೀರೋಯಿನ್ ಅವ್ರಿಗೆ ಈ ಕಡೆ ಎಲ್ಲ ಇದ್ದಾರೆ ಎಲ್ಲ ಇದು. ಆಮೇಲೆ ನಮ್ಮ ನಾವೆಲ್ಲ ನಲವತ್ತು ವರ್ಷದ ಗೆಳೆಯರು, ನಮ್ಮ ಏಡುಕೊಂಡಲ ಸ್ವಾಮಿ ಜೊತೆಗಿದ್ದಾರೆ. ಒಂದು ಬಲ ನಮಗೆ ಇವರೆಲ್ಲ. ನಾವೆಲ್ಲ ಆ ಕಾಲದಲ್ಲೆಲ್ಲ ಏನದು ಐವತ್ತು ಪೈಸೆ ಟಿಕೆಟು ನಮ್ಮ ಪ್ರಿಂಟ್ ಕಾಲ ಇತ್ತು ಅವಾಗ. ಒಂದು ಪ್ರಿಂಟು ಓಡಿಸ್ಬಿಡ್ತಾ ಇದ್ರಿ, ಒಂದು ಐವತ್ತು ಅರವತ್ತು ಥಿಯೇಟ್ರ್ ಓಡೋದು. ಓಡಿ ಓಡಿ ಸಾಂಗು ಯಾವುದೋ ಒಂದು ಕಟ್ಟಾಗ್ಬಿಡೋದು. ಆ ಸಾಂಗ್ ಎತ್ತಿಕ್ಬಿಟ್ಟು ಐವತ್ತು ಪೈಸೆ ಅಲ್ಲ ನಲವತ್ತು ಪೈಸೆ ಸಾಂಗ್ ಇಲ್ಲ ಅಂತ ಹೇಳಾಕ್ತಾ ಇದ್ರಿ. ಇವಾಗ ಅದು ದುಡ್ಡುಗಳಿಗೆ ಬಂದ್ಬಿಟ್ಟಿದೆ. ಬಟ್ ಸಿನಿಮಾಗೆ ಸಾವಿಲ್ಲ, ಸಿನಿಮಾ ಬೇಕೇ ಬೇಕು ಮನುಷ್ಯನಿಗೆ. ಅತೀ ಕಮ್ಮಿ ಟೈಮಲ್ಲಿ ಕಮ್ಮಿ ದುಡ್ಡಲ್ಲಿ ರಿಲೀಫ್ ಕೊಡೋದು ಸಿನಿಮಾನೇ. ತಿರ್ಗಾ ಎದ್ದೇಳ್ತದೆ, ಏನದು ಕೊ ಮೈ ಕೊಡ್ಕೊಂಡು ಬರ್ತದೆ. ನಾವು ವೆಯ್ಟ್ ಮಾಡೋಣ, ಬಟ್ ನಮ್ಮ ಪ್ರಯತ್ನ ನಾವು ಮಾಡೋಣ. ಇದಕ್ಕೆ ಸಾಕ್ಷಿ ಸುಮಾರು ಜನ ಎಕ್ಸಾಂಪಲ್ ನಮ್ಮ ದ್ವಾರಕೀಶ್ ಅವರು ಹತ್ತೊಂಬತ್ತು ವರ್ಷ ಅವ್ರಿಗೆ ಯಾವ ಪಿಕ್ಚರು ಕೈ ಹಿಡಿಲಿಲ್ಲ. ನಾನು ಮದ್ರಾಸಿಂದ ಬಂದರೆ ಇಲ್ಲಿ ಸುಬ್ರಹ್ಮಣ್ಯ ನಗರ ಇರೋರು ಕರ್ಕೊಂಬಂದು ಬಿಡ್ತಾಯಿದ್ದೆ. ಲವ್ ಬಾರು ಟ್ರೈನಲ್ಲಿ ಬರ್ತದೆ ದುಡ್ಡು ಅನ್ನೋರು. ಅಯ್ಯೋ ಬಾಣ, ನೀನು ಆಟೋಕ್ಕೆ ದುಡ್ಡಿಲ್ಲ, ನೀನು ಒಳ್ಳೆ ಪಾರ್ಟಿಗೆ ಇದು ಮಾಡ್ತೀನಿ ಅಂತ ನಾನು ಬೈಕೊಂಬತ್ತಾ ಇದ್ದೆ. ಏನೋ ಗೊಣಗ್ತೀಯ ಅನ್ನೋರು. ನೋಡು ಟ್ರೈನಲ್ಲಿ ಬರ್ತದೆ ಅನ್ನೋರು. ಹ್ಞೂ ಆಯ್ತಣ್ಣ ಬಾಣ ಅಂತ ಇದ್ದೆ. ಹಂಗೆ ಆಪ್ತ ಮಿತ್ರ ಬಂತು, ಎಲ್ಲ ಡಿಸ್ಟ್ರಿಬ್ಯೂಟ್ರು ಅಡ್ವಾನ್ಸ್ ಕೊಟ್ಟು ಯಾರು ತೊಗೊಳ್ಳಿಲ್ಲ. ಫಸ್ಟ್ ದಿವಸ ನೋಡಿದ್ರೆ ಕಲೆಕ್ಷನ್ನೇ ಇಲ್ಲ, ಎರಡನೇ ದಿವಸ ಜನ ಇಲ್ಲ, ಮೂರನೇ ದಿವಸ ಜನ ಇಲ್ಲ. ಮಂಗಳವಾರ ನೋಡ್ತೀರಿ, ಹಾಂ ಒಂದು ಎಲ್ಲ ಕಡೆ ಫುಲ್ಲು, ಎರಡನೇ ವಾರ ಫುಲ್ಲು, ಒಂದು ವರ್ಷ ಹೋಯ್ತು, ನಲವತ್ತೈದು ಕೋಟಿ ಬಂತು. ಹೇಳಲಿಲ್ಲೇನು ಟ್ರೈನಲ್ಲಿ ಬರ್ತದೆ ಅಂತ, ನಲವತ್ತೈದು ಕೋಟಿ ಹೆಂಗೆ ಮಗ ಎಣ್ಸಕ್ಕೆ ಬರ್ತದೇನೋ, ಮಿಷಿನ್ ಸಾಲಲ್ಲ ಕಣೋ ಅನ್ನೋರು. ಹಂಗೆ ಎಲ್ಲ ನೋಡಿದ್ದೀರಿ ಈ ಸಿನಿಮಾ ರಂಗದಲ್ಲಿ. ಅಂದರೆ ಕತ್ಲಾದ್ಮೇಲೆ ಬೆಳಕು ಬಂದಂಗೆ ಎಲ್ಲದಕ್ಕೂ ಆ ಥರ ಬರ್ತದೆ.
ಸಿನಿಮಾ ಮೈ ಕೊಡ್ಕೊಂಡು ನಿಲ್ತದೆ. ಹದಿನೆಂಟು ಸಿನಿಮಾ ಮಾಡಿ ನಾಗರಾಜ್ ಅವ್ರಿಗೆ ನಾವು ಅವ್ರಿಗೆಲ್ಲ ಒಂದು ಇದು ಮಾಡಬೇಕು. ಈಗ ನಮ್ಮ ಚೇಂಬರಲ್ಲಿ ಹಲವಾರು ಇದು ಮಾಡ್ಕೊಂಡು ಈ ವರ್ಷ ಇದು ಮಾಡ್ತಾಯಿದ್ದೀರಿ. ಸಾಧಕರಿಗೆಲ್ಲ ಒಂದೊಂದು ಗುರುತಿಸಿ ಅವ್ರಿಗೆ ಆ ಒಂದು ಪತ್ರ, ಒಂದು ಪ್ರೋತ್ಸಾಹ ಕೊಟ್ಟಾಗ ಇನ್ನೂ ಒಂದು ಹತ್ತು ಹದಿನೈದು ಪಿಕ್ಚರ್ ಮಾಡೋ ಉತ್ಸಾಹ ಸಿಗ್ತದೆ, ಉದ್ಯಮ ಉಳಿತದೆ, ನೂರಾರು ಜನ ಊಟ ಮಾಡ್ತಾರೆ, ಇಂಡಸ್ಟ್ರಿ ಬೆಳೀತದೆ. ನೋಡಿ, ಮೊನ್ನೆ ನಮ್ಮ ವಿಧಾನಸೌಧದಲ್ಲಿ ಫಂಕ್ಷನ್ ಆದಾಗ ಇವರು ಹೇಳಿದ್ರು, ಹದಿನೆಂಟು ಪರ್ಸೆಂಟು ನಮ್ಮ ಸ ರಾಷ್ಟ್ರದಲ್ಲಿ ರಾ ಕರ್ನಾ ಜನಸಂಖ್ಯೆ ಸಿನಿಮಾ ಮೇಲೆ ಡಿಪೆಂಡ್ ಆಗಿದ್ದಾರೆ, ಅದರಿಂದ ಊಟ ಮಾಡ್ತಾ ಇದ್ದಾರೆ. ನೂರಕ್ಕೆ ಹದಿನೆಂಟು ಜನ ಅಂದರೆ ನಾವು ಎಷ್ಟು ಪಾರ್ಟ್ ಲೆಕ್ಕ ಹಾಕೊಳ್ಳಿ, ಕಾಲು ಕಾಲು ಪಾರ್ಟಲ್ಲಿ ಅಂದರೆ ನಮ್ಮದು ಇದಿದೆ ಸಿನಿಮಾಗೆ. ನಾವು ಅದನ್ನು ಗುರುತಿಸ್ಕೊಂಡು ಅದನ್ನು ಬೆಳಗಿಸಿ ಸಹಕಾರ ಕೊಡಬೇಕು. ಆಮೇಲೆ ಫಸ್ಟ್ ಒಂದೇನೆಂದರೆ, ನಾವು ಸಿನಿಮಾ ಸಿನಿಮಾ ಬಿಟ್ಕೊಡ್ಬಾರ್ದು. ನಾವು ಸಿನಿಮಾ ಒಂದು ಜಾತಿ, ರಾಜ್ಕುಮಾರ್ ಅವ್ರು ಹೇಳ್ತಾ ಇದ್ರು ನಮ್ಮ ಅಣ್ಣವರು, ಒಂದು ಜಾತಿ ಒಂದು ಗಡ್ಡೆಯವ್ರು ನಾವು ಅಂತ ಸಿನಿಮಾದವರು. ಹಿಂಗೆ ನಮ್ಮಲ್ಲಿ ಸ್ವಲ್ಪ ಒಗ್ಗಟ್ಟಿದ್ದು. ಈಗ ಮೊನ್ನೆ ನಾವು ಚರ್ಚೆ ಎಲ್ಲ ಮಾಡಿದ್ರಿ, ಎಲ್ಲ ಪ್ರೊಡ್ಯೂಸರ್ಸ್ ಕರೆದು, ಈಗ ನೆಕ್ಸ್ಟು ಡಿಸ್ಟ್ರಿಬ್ಯೂಟ್ರು, ಎಕ್ಸಿಬಿಟ್ರು, ಟೆಕ್ನಿಷಿಯನ್ಸ್ ಕರೆದು ಚರ್ಚೆ ಮಾಡ್ತೀರಿ, ಉದ್ಯಮನ ಮೇಲೆತ್ತಕ್ಕೆ ಇದು ಮಾಡ್ತೀರಿ. ಬಟ್ ಜೊತೆಗೆ ಎಲ್ಲರೂ ಸಹಕಾರ ಕೊಟ್ಟು ಇದು ಟೈಮ್ ಬೀಯಿಂಗ್ ಹಿಂಗಿದೆ ನೋಡಿ, ಈಗ ಎದ್ಬಿಡ್ತದೆ. ಈಗ ಮುಸ್ಲಿಮ್ಸ್ ಹಬ್ಬ ಆದಟ್ಟಿಗೆ ಕಲೆಕ್ಷನ್ ಶುರು ಆಗ್ಬಿಡ್ತದೆ. ಈಗ ಪಿಕ್ಚರ್ಗಳು ಒಳ್ಳೆ ಇದಾಗ್ಬಿಡ್ತದೆ I P L ಮುಗಿದೇಟ್ಗೆ. ಭರವಸೆ ಯಾರು ಕಳ್ಕೊಳ್ಳೋದು ಬೇಡ. ತಾಯಿ ಭುವನೇಶ್ವರಿ ಸಿನಿಮಾ ರಂಗ ಹದಿನೆಂಟು ಪರ್ಸೆಂಟಿಂದ ಫಿಫ್ಟಿ ಪರ್ಸೆಂಟಿಗೆ ತಗೊಂಡೋಗ್ಲಿ ಅಂತ ಕೇಳ್ಕೊಂಡು ನಮ್ಮ ನಾಗರಾಜ್ ಅವ್ರಿಗೆ ಅವಳೆ ಕಾಂಚನ ಕಾಂಚನ ಸುರಿದಿ ನಾ ಇನ್ನೂ ಹಲವಾರು ಪಿಕ್ಚರ್ ಮಾಡಿ ಒಳ್ಳೇದಾಗಲಿ. ನನಗೆ ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ.
ಟ್ರೈನ್ ಟ್ರೈನಲ್ಲಿ ಬರಲಿ, ಟ್ರೈನಲ್ಲಿ.
ಆ ಇಡೀ ಸಿನಿಮಾ ಉದ್ಯಮ ಪ್ರೊಡ್ಯೂಸರ್ಸ್ಗೆ ಎಫ್ ಐ ಎಲ್ ಎಮ್ಗೆ ಎಮ್ ಪ್ರೊಡ್ಯೂಸರ್ ಎಮ್ ಇದ್ರೇ ಎಫ್ ಐ ಎಲ್ ಸೇರ್ಕೊಂಡು ಫಿಲಿಮ್ ಆಗ್ತದೆ. ಎಲ್ಲ ಪ್ರೊಡ್ಯೂಸರ್ಸ್ಗೂ ನಮ್ಮ ಅಣ್ಣ ದ್ವಾರಕೀಶ್ ಅಣ್ಣ ಹೇಳ್ದಂಗೆ ಟ್ರೈನಲ್ಲೇ ಬರಲಿ, ಟ್ರಕ್ಕಲ್ಲಿ ಕಾರಲ್ಲಿ ಅಂತ ಹೇಳ್ತಾಯಿದ್ರು, ಟ್ರೈನಲ್ಲೇ ಬರಲಿ, ಆ ಥರನೇ ಇರಲಿ, ಅದನ್ನೇ ನೋಡೋಣ, ಆ ಕಾಲ ಬರಲಿ ಅಂತ ಕೇಳ್ಕೊಂಡು ಬರ ಬರುತ್ತೆ ಅಲ್ಲ, ಬರಲಿ ಏನು ಬರುತ್ತೆ ಭರವಸೆ.
ನಿಮ್ಮ ಮಗನ ಪಿಕ್ಚರಿಂದಾನೇ ಬರಲಿ, ನಿಮ್ಮ ಮಗನ ಪಿಕ್ಚರಿಂದಾನೇ ಬರಲಿ.
ಆ ಅಲ್ಲ, ಎಲ್ಲ ಉದ್ಯಮ ಬೆಳೀಲಿ ಮಸ್ತ್, ನಮಗೆಲ್ಲ ಮಕ್ಕಳೇ, ನಾವು ಸಿನಿಮಾದವರೆಲ್ಲ ಒಂದೇ ಕುಟುಂಬ ಇದ್ದಂಗೆ.
ಅಲ್ಲಿಂದಲೇ ಸ್ಟಾರ್ಟ್ ಆಗಲಿ, ಅಲ್ಲಿಂದಲೇ ಸ್ಟಾರ್ಟ್ ಆಗಲಿ, ಅಲ್ಲಿಂದಲೇ ಸ್ಟಾರ್ಟ್ ಆಗಲಿ.
ಆಗ್ಲಪ್ಪ ಆಗಲಿ, ಅಯ್ಯೋ ದೇವತೆಗಳು ತಥಾಸ್ತು ಅಂತ ಇರ್ತಾರೆ ಸಾಯಂಕಾಲ ಟೈಮು. ಇಡೀ ಉದ್ಯಮ ಬೆಳೀಲಿ. ನಮ್ಮ ರಾಮಕೃಷ್ಣನು ಹಳೆಯ ಕಾಲದ ನಾವೆಲ್ಲ, ಅವರು ಮದರ್ ಇಂಡಿಯಾ, ನಾವು ಇಂಡಿಯನ್. <laughs> ಓಕೆ, ಅಣ್ಣ ಬೋರ್ ಹೊಡಿತದೆ, ಕೊಡ್ತೀನಿ. ತುಂಬ ಸಂತೋಷ ಅಣ್ಣ.
ಇಲ್ಲ, ಎಲ್ಲ ಮಾಧ್ಯಮ ಮಿತ್ರರಿಗೂ ಹಾಗೂ ಸ್ನೇಹಿತರಿಗೂ, ಈ ಚಿತ್ರದಲ್ಲಿ ಅಭಿನಯಿಸಿರುವ ಎಲ್ಲ ಪಾತ್ರಧಾರಿಗಳಿಗೂ ಹಾಗೂ ನನ್ನ ಆತ್ಮೀಯ ಮಿತ್ರರಾದ ಮಂಡ್ಯ ನಾಗರಾಜ್ ಅವರಿಗೂ ಆ ದೇವರು ಒಳ್ಳೇದು ಮಾಡಲಿ ಅಂತ ಹೇಳಿ ಈ ಮೂಲಕ ದೇವರನ್ನು ಪ್ರಾರ್ಥನೆ ಮಾಡ್ತೀನಿ. ಭಾಳ ಕಷ್ಟ ಬಿದ್ದು ಎದ್ದು ಬಿದ್ದು ನಾನು ಮರ್ಡರಿಂದ ಅವ್ರಿಗೂ ನಮ್ಮ ನಮ್ಮ ಸ್ನೇಹ ಏಳು ಬೀಳು ಸಾಕಷ್ಟು ಕಂಡವ್ರೆ. ಹದಿನೆಂಟು ಸಿನಿಮಾ ಮುಗಿಸಿದ್ದಾರೆ. ಕೆಲವರು ಎರಡು ಸಿನಿಮಾ ಮಾಡೋ ಗಾಂಧಿನಗರ ಮರ್ತ್ಬಿಟ್ಟಿರ್ತಾರೆ. ಗಾಂಧಿನಗರ ಹೆಸರು ಹೇ ಬೇಡಪ್ಪ ನನಗೆ ಗೊತ್ತಿಲ್ಲ ಗಾಂಧಿನಗರನ ಅಂತಾರೆ. ಆ ಥರ ಸಂದರ್ಭ ಈ ಒಂದು ಇದರಲ್ಲಿ ಹದಿನೆಂಟು ಸಿನಿಮಾ ಮುಗಿಸಿದ್ದಾರೆ ಅಂದರೆ ಅದು ತಮಾಷೆ ಮಾತಲ್ಲ. ಅದು ಬಂದಿರ್ಬೋದು, ಬರದೇ ಇರ್ಬೋದು, ನಾಳೆ ಬರುತ್ತೆ. ನಮ್ಮ ಸೀನಣ್ಣ ಇಷ್ಟೊತ್ತು ಹೇಳಿದ್ರು, ಭಾಳ ಬಿಡಿಸಿ ಬಿಡಿಸಿ ಭಾಳ ಇದಾಗಿ ಹೇಳಿದ್ದಾರೆ, ಸೊಗಸಾಗಿ ಹೇಳಿದ್ದಾರೆ. ಸಿನಿಮಾ ಅನ್ನೋದು ಯಾರನ್ನೂ ಕೈ ಬಿಡಲ್ಲ, ನಾವು ಬಿಟ್ಟು ಹೋಗ್ಬಾರ್ದು ಅಷ್ಟೇ. ಪ್ರಯತ್ನ ಬೀಳಬೇಕು, ಅದೃಷ್ಟ ಇರಬೇಕು. ಪ್ರತಿಯೊಬ್ಬರು ಈ ಸಿನಿಮಾನ ಥಿಯೇಟರ್ ಚಿತ್ರಮಂದಿರದಲ್ಲಿ ನೋಡಿ ಅವ್ರು ಪ್ರೋತ್ಸಾಹಿಸಿ ಅವ್ರು ಇನ್ನೂ ಹತ್ತು ಸಿನಿಮಾ ಮಾಡೋಂಥ ಶಕ್ತಿಯ ಭಗವಂತ ಕೊಡಲಿ ಅಂತ ಹೇಳಿ ಈ ಮೂಲಕ ನಾನು ಪ್ರಾರ್ಥನೆ ಮಾಡ್ತೀನಿ.
ಹನುಮನಗೌಡ್ರೆ ವೇದಿಕೆ ಮೇಲೆ ಬನ್ನಿ, ಬೇಜಾರು ಮಾಡ್ಕೊಬೇಡಿ, ಸೀಟ್ ಇಲ್ಲದ ಕಾರಣ ಇದೆ. ಇಲ್ಲ ಬನ್ನಿ, ನಿಮ್ಮ ಇದನ್ನ ಹಂಚ್ಕೊಳ್ಳಿ ಬನ್ನಿ. ಹೇಳಿ ಸರ್, ಹೇಳಿ ಸರ್, ಹೇಳಿ ಸರ್, ಹೇಳಿ ಸರ್. ಸರ್ ಎರಡು ನಾನೇ ಸರ್. ಹೌದು, ನಾನು ಎಂಬತ್ತೊಂಬತ್ತು ತೊಂಬತ್ತರಲ್ಲಿ ನಮ್ಮೂರ ರಾಮಾಯಣ ಅಂತ ಪಿಕ್ಚರ್ ಮಾಡಿದೆ, ಫಸ್ಟ್ ಫಿಲಿಮು. ಬಂಗಾರಪ್ಪ ಅವರು ಮುಖ್ಯಮಂತ್ರಿ ಆಗಿದ್ರು ಅವಾಗ ಆ ಆ ಕಾಲದಲ್ಲಿ. ಆ ಆ ಚಿತ್ರಕ್ಕೆ ಒಳ್ಳೆ ಪ್ರಶಂಸೆ ಬಂತು ಪತ್ರ ಪತ್ರಿಕೋದ್ಯಮದಿಂದ. ಇದು ಸಾಕ್ಷರತಾ ಸಾರುವ ಚಲನಚಿತ್ರ ಅಂತ ಎಲ್ಲ ತುಂಬ ಚೆನ್ನಾಗಿ ಹೊಗಳಿ ಎಲ್ಲ ಇದು ಬಂತು. ಅವಾಗ ಏನಂದ್ರೆ ಸಾಕ್ಷರತೆಗೆ ಆ ಚಿತ್ರನ ರೆಕಮೆಂಡ್ ಮಾಡಿ ಸಾಕ್ಷರತೆಯಿಂದ ನನಗೆ ದುಡ್ಡು ಬಂತು. ಅವಾಗ ಸಾಕ್ಷರತೆಯಿಂದ ದುಡ್ಡು ಬಂತು, ಮೂರುವರೆ ಲಕ್ಷ ಸಬ್ಸಿಡಿ ಇತ್ತು ಅವಾಗ, ಸಬ್ಸಿಡಿ ಬಂತು. ಅದೆಲ್ಲ ನನಗೆ ಹೆಲ್ಪ್ ಆಯಿತು. ಅವಾಗ ನಾನೇನು ಮಾಡಿದೆ, ಸೆಕೆಂಡ್ ಪಿಕ್ಚರ್ ಮರ್ಡರ್ ಅಂತ ಸ್ಟಾರ್ಟ್ ಮಾಡಿದೆ. ಸುರೇಶ್ ಹೆಬ್ಳಿಕರು, ಪ್ರಕಾಶ್ ರಾಜ್ ಪ್ರಕಾಶ್ ರಾಜ್ ಎಂಟ್ರಿ ಅವಾಗ ಸಿನಿಮಾಗೆ. ಪ್ರಕಾಶ್ ರಾಜ್ ಅವರು ಅವ್ರಿಗೊಂದು ಸಣ್ಣ ಕ್ಯಾರೆಕ್ಟರ್ ಮಾಡಿಸಿದ್ದೀನಿ ಅದರಲ್ಲಿ. ಸುರೇಶ್ ಹೆಬ್ಳಿಕರು ಮೈನ್ ಹೀರೋ ಮಾಡಿ ಪಿಕ್ಚರ್ ಮಾಡಿದ್ವಿ ಅವಾಗ ಮರ್ಡರ್ ಅಂತ. ಅದು ಹಂಡ್ರೆಡ್ ಡೇಸ್ ಓಡ್ತು ಪಿಕ್ಚರ್, ನನ್ನ ಸೆಕೆಂಡ್ ಸಿನಿಮಾ ತೊಂಬತ್ತೆರಡರಲ್ಲಿ. ಅದಾದಮೇಲೆ ತೊಂಬತ್ನಾಲ್ಕರಲ್ಲಿ ತಾಯಿಯ ಋಣ ಅಂತ ಶ ನನ್ನ ಮೂರನೇ ಸಿನಿಮಾ ತಾಯಿಯ ಋಣ ಅಂತ. ಜಯಂತಿ, ಲೋಕೇಶು, ಅಭಿಜಿತ್, ಅರವಿಂದು, ಸುಮನ್ ನಗರ್ಕರು, ರಾಜಾನಂದು, ಬ್ಯಾಂಕ್ ಜನಾರ್ದನ್ನು, ರೇಖಾದಾಸು, ಡಿಂಗ್ರಿ, ಹೊನ್ನವಳ್ಳಿ ಕೃಷ್ಣ, ಬೀರಾದ್ರ ಎಲ್ಲ ಇದ್ರು ಅಷ್ಟು ಆರ್ಟಿಸ್ಟು ಪಿಕ್ಚರ್ ಅದು ಅದು ಮಾಡಿದೆ. ಅಲ್ಲಿಂದ ಹಂಗೆ ಸ್ಟಾರ್ಟ್. ರಕ್ಷಾಕಾಂತ ಮಾಡಿದೆ, ಸಾಯಿ ಕುಮಾರ್ದು, ಥ್ರಿಲ್ಲರ್ ಮಂಜೂರ್ದು ಒಂದೆರಡು ಸಿನಿಮಾ ಮಾಡಿದೆ. ಒಲವಿನ ಗೆಳತಿ ಅಂತ ಹೊರಟ ಪ್ರಶಾಂತು, ನವೀನ್ ಕೃಷ್ಣ ಇವರೆಲ್ಲ ಇಟ್ಕೊಂಡು ಒಂದು ಸಿನಿಮಾ ಮಾಡಿದೆ. ಹಿಂಗೆ ಸಾಲು ಸಾಲಾಗಿ ಮಾಡ್ಕೊಂಡು ಬರ್ತಾಯಿದ್ದೀನಿ. ಹೌದು ಹೌದು ಇಲ್ಲ, ನಾನು ಹೊಂದಿಸ್ಕೋತಾ ಇದ್ದೀನಿ, ಕಷ್ಟ ಆಗ್ತಾ ಇದೆ, ಭಾಳ ಆಗ್ತಾ ಇದೆ. ಆವಾಗ ಚೆನ್ನಾಗಿತ್ತು ನೆಗೆಟಿವ್ ಇದ್ದಾಗ. ನಾನು ಹತ್ತು ಸಿನಿಮಾ ನೆಗೆಟಿವಲ್ಲೇ ಮಾಡಿದ್ದೀನಿ. ನೆಗೆಟಿವ್ ಇದ್ದಾಗ ಚೆನ್ನಾಗಿತ್ತು. ನೆಗೆಟಿವ್ ಇದ್ದಾಗ ನಾವು ಶೂಟಿಂಗ್ ಮಾಡುವಾಗ ದುಡ್ಡು ಇಸ್ಕೋತಾ ಇದ್ವಿ ಡಿಸ್ಟ್ರಿಬ್ಯೂಟರ್ ಹತ್ರ, ಅಡ್ವಾನ್ಸ್ ಇಸ್ಕೊಂಡು ಪಿಕ್ಚರ್ ಮಾಡ್ತಾ ಇದ್ವಿ. ಅಷ್ಟು ನಂಬಿಕೆ, ಕಾನ್ಫಿಡೆನ್ಸ್ ಇತ್ತು ಸಿನಿಮಾಗಳ ಮೇಲೆ. ಬಟ್ ಇವಾಗ ಡಿಜಿಟಲ್ ಆದಮೇಲೆ ಸ್ವಲ್ಪ ಕಷ್ಟ ಆಗಿದೆ, ಕಾಂಪಿಟೇಷನ್ನು ಜಾಸ್ತಿ ಆಗಿದೆ, ಜಾಸ್ತಿ ಆಗಿದೆ. ಇಲ್ಲ ಇಲ್ಲ, ಆವಾಗ ಕಷ್ಟ, ಇವಾಗ ಸಿನಿಮಾ ಮಾಡ್ಬೋದು, ಆವಾಗ ತುಂಬ ಕಷ್ಟ ನೆಗೆಟಿವ್ ಕಾಲದಲ್ಲಿ. ನೋಡ್ರಿ, ತೊಂಬತ್ತು, ತೊಂಬತ್ತೆರಡು, ತೊಂಬತ್ನಾಲ್ಕರಲ್ಲಿ ನಾವು ಸೌಂಡ್ ನೆಗೆಟಿವ್ ಅಂತ ಬರ್ತಿದ್ವು, ಗೊತ್ತಿರ್ಬೋದು ನಿಮಗೆ. ಫೈನಲ್ ಮಿಕ್ಸ್ ಮಾಡೋಕೆ ಸೌಂಡ್ ನೆಗೆಟಿವ್ ಮೂವತ್ತು ಸಾವಿರ, ಮೂವತ್ತರಿಂದ ಮೂವತ್ತೈದು ಸಾವಿರ ಆಗೋದು ಒಂದು ಸಿನಿಮಾಗೆ ಸೌಂಡ್ ನೆಗೆಟಿವ್. ನಿಮಗೆ ತರ್ಟಿ ಫಾರ್ಟಿ ಸೈಟು ಸುಂಕದಕಟ್ಟೆಯಲ್ಲಿ ಹದಿನೈದು ಸಾವಿರ, ತರ್ಟಿ ಫಾರ್ಟಿ ಸೈಟು ಹದಿನೈದು ಸಾವಿರ, ಮಲ್ಲತಳ್ಳಿ ಅಲ್ಲೆಲ್ಲ ಹದಿನೈದು ಸಾವಿರ ರೂಪಾಯಿ ಸೈಟು. ನಮ್ಮದು ಸೌಂಡ್ ನೆಗೆಟಿವ್ ಮೂವತ್ತೈದು ಸಾವಿರ. ಲೆಕ್ಕ ಹಾಕೊಳ್ಳಿ ಯಾವ ಥರ ಕಷ್ಟ ಆಯಿತು. ಆವಾಗ ಅಷ್ಟೇ ಕಷ್ಟ ಆಯಿತು ನೆಗೆಟಿವ್ ಇದ್ದಾಗ. ಬಟ್ ಇವಾಗ ಮಾಡ್ಬೋದು, ಇವಾಗ ಡಿಜಿಟಲ್ ಇದೆ, ಈಗ ಮಾಡ್ಬೋದು ಇವಾಗ. ಬಟ್ ತುಂಬ ಕಷ್ಟ ಆಯ್ತು ಆವಾಗ. ಹಾಗಾಗಿ ಹಿಂಗೆ ಹೋಗ್ತಾ ಇದೆ, ನಾವು ಹೋಗ್ ಹೋಗ್ತಾ ಇದ್ವಿ, ಜೊತೆಲಿ ಹೋಗ್ತಾ ಇದ್ವಿ, ನೋಡೋಣ ಎಲ್ಲಿವರೆಗೂ ಹೋಗುತ್ತೆ ಏನಾಗ್ತದೆ ನೋಡೋಣ, ನಮ್ಮ ಪ್ರಯತ್ನ ನಾವು ಮಾಡ್ತಾ ಇದ್ವಿ, ಉಳಿದಿದ್ದೆಲ್ಲ ಭಗವಂತನ ಇಚ್ಛೆ ಅಂತ. Thank you sir, thank you.
ಇಲ್ಲ, ವಿಶ್ವನಾಥ್ ಅವರು ಇದರಲ್ಲಿ ವಿಶ್ವನಾಥ್ ಅವರು ನಿರ್ದೇಶಕ ಸಂಘದ ಗೌರವ. ಕೂತ್ಕೊಳ್ಳಿ.